ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಸಂಧ್ಯಾ ದೇವರಾಜ್ರವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ಮುಖಂಡರುಗಳ ಸಮ್ಮುಖದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಮುಖಂಡರುಗಳಾದ ರಾಜೇಶ್ ಉರುಳಿ ಚಿಕ್ಕನಹಳ್ಳಿ, ರಾಜಣ್ಣ ಹೆಸರುಘಟ್ಟ, ಎನ್ ಜೈರಾಮ್, ಕಿರಣ್ ಕುಮಾರ್, ಬಾಲರಾಜ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದೀಪಾವಳಿ ನಮ್ಮೆಲ್ಲರೂ ಕೂಡ ಇಡೀ ದೇಶದಲ್ಲಿ ವಿಶೇಷವಾದಂತ ಹಬ್ಬ ಇದು. ಬೆಳ ಹಬ್ಬ, ನರಕಾಸುರನನ್ನ ವಧೆ ಮಾಡಿದಂತ ಹಬ್ಬವನ್ನ ನಾವೆಲ್ಲ ಕೂಡ ಸಂಭ್ರಮದಿಂದ ಇವತ್ತು ಆಚರಣೆ ಮಾಡ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಬಹಳ ಸಂಭ್ರಮದಿಂದ ಇವತ್ತು ಸಂಧ್ಯಾ ದೇವರಾಜ್ ಅವರು ಮತ್ತು ಅವರ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳನ್ನ ಸೇರ್ಪಡೆ ಮಾಡೋದ್ರ ಮುಖಾಂತರ ಇವತ್ತು ನಾವು ನಿಜವಾದ ದೀಪಾವಳಿಯನ್ನ ಭಾರತೀಯ ಜನತಾ ಪಾರ್ಟಿಯನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ನಾನು 48 ವರ್ಷದಿಂದ ಈ ಕ್ಷೇತ್ರದಲ್ಲಿ ಸುತ್ತಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೋಲದೇವನಹಳ್ಳಿ ನನಗೆ ಬಹಳ ಹಳೆಯದಾದಂಥ ಊರು. ಹಳರು ಇದ್ದಾರೆ ಇಲ್ಲಿ, ನಮ್ಮ ಗಂಗಾರೆಡ್ಡಿಯವರು, ನಮ್ಮ ತಿಮ್ಮಾರೆಡ್ಡಿಯವರು, ಗೋಪಿ, ಆಮೇಲೆ ನಮ್ಮ ಸಿಂಗ್ ಅಂತಿದ್ದ ನನ್ನ HL ಅಲ್ಲಿ ಕ್ಯಾಂಟೀನ್ ಕೆಲಸ ಮಾಡೋದು, ಅವನು ಇರಬೇಕು, ಅವನ ಸಿಂಗು, ಆಮೇಲೆ ಮಂಜು ಅಂತೇಳಿ ಅವ್ನು ತೀರೋದ ಅಂತ ಕಾಣ್ತದೆ. ಸೊ ಈ ಥರದ್ದು ಅನೇಕ ಜನ, ರಾಜಣ್ಣವರು, ಈ ಥರದ ಹಲವಾರು ಜನ ಇಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದಂಥವ್ರು. ಒಂದು ಸಂತೋಷ ವಿಷಯ ಏನು ಅಂತಂದ್ರೆ, ಸಂಧ್ಯಾ ಅವರ ತಂದೆಯವರು ಕೂಡ ಒಂದು ಕಾಲದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿಗರಾಗಿದ್ದರು.
BMS ಭಾರತೀಯ ಮಜ್ದೂರ್ ಸಭಾದ ಅಧ್ಯಕ್ಷರು ಕೂಡ ಆಗಿದ್ರು. ಹಲವಾರು ಕಾರಣಗಳಿಂದ ಮಗಳು ವಿದ್ಯಾವಂತೆ, ಅಡ್ವೊಕೇಟ್ ಆಗಿ ಮೊನ್ನೆ ಕಳೆದ 5 ವರ್ಷಗಳಿಂದ ನಡೆದಂತಹ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಇಂದ ಸದಸ್ಯರಾಗಿ ಆಯ್ಕೆಯಾದರು ಅವರೆಲ್ಲ ಕೂಡ. ಕಸಘಟ್ಟಪುರ ಪಂಚಾಯತಿಯಲ್ಲಿ ಏನು ಅಂದ್ರೆ, ಇವತ್ತು ಸಂಧ್ಯಾ ಅವರು ಚೇರ್ಮನ್ ಆಗಿರೋದು ನಮ್ಮ ಬಿಜೆಪಿ ಸದಸ್ಯರಿಂದನೂ ಕೂಡ ಹೌದು. ಹೌದೇನಪ್ಪ? ಅವರೆಲ್ಲ ಹೂ ಅಂತಾರೆ ಸಂಧ್ಯಾ. ಸಾಕಷ್ಟು ಸರಿ ನನ್ನ ಹತ್ರ ಕೂಡ ಕೆಲಸ ಕಾರ್ಯಗಳಿಗೆ ಬರ್ತಾ ಇದ್ರು, ನನ್ನ ಹತ್ರ ಫೋನ್ ಮಾಡ್ಕೊ.
ಜನಪ್ರಿಯ ಶಾಸಕರಾದಂಥ ಹಾಗೂ ನನಗೆ ಕಳೆದ 2.5 ವರ್ಷದಿಂದ ಮಾರ್ಗದರ್ಶಕರಾಗಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಎಸ್.ಆರ್. ವಿಶ್ವನಾಥ್ ಸಾಹೇಬರಿಗೆ ಇವತ್ತು ನಮ್ಮ ಮನೆಗೆ ಬಂದಿರೋದಕ್ಕೆ ಅವ್ರಿಗೆ ಸ್ವಾಗತನ, ತುಂಬು ಹೃದಯದ ಸ್ವಾಗತನ ನಾನು ಕೋರ್ತೀನಿ. ನಮ್ಮ ಕುಟುಂಬದ ಪರವಾಗಿ ಹಾಗೂ ನನ್ನೆಲ್ಲ ಫಾಲೋವರ್ಸ್, ನನ್ನ ಫಾಲೋವರ್ಸ್ನ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನ ಕೋರ್ತೀನಿ. ಮಾಧ್ಯಮದ ರೂವಾರಿಗಳು ಆದ ನಮ್ಮ ದಿಬ್ಬೂರ್ ರಾಜಣ್ಣ, ಜಯಣ್ಣ ಅವರು, ವೆಂಕಟೇಶಣ್ಣ ಅವರು ಹಾಗೂ ಸತೀಶಣ್ಣ ಅವರು, ಮತ್ತೆ ಮಂಜಣ್ಣ, ಎಸ್.ಎನ್. ರಾಜಣ್ಣ ಅವರು, ಮತ್ತೆ ಮಂಡಲ ಅಧ್ಯಕ್ಷರಾದ ರಾಮಮೂರ್ತಣ್ಣ ಅವರು, ಪ್ರಮುಖವಾಗಿ ನನಗೆ ಕಿರಣ್ ಕುಮಾರ್ ಮತ್ತೆ ಮಂಜುಳಾ ಅಕ್ಕ ಅವರಿಬ್ರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಮುಂಚೂಣಿ ನಾಯಕರು, ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ನನಗೆ ಹೆಸರುಗಳು ಯಾರ್ದಾದ್ರೂ ಮಿಸ್ ಆಗಿದ್ರೆ ಕ್ಷಮಿಸ್ಬೇಕು, ಗೊತ್ತಿರಲ್ಲ. ನಮ್ಮ ಶಾಸಕರಾದ ವಿಶ್ವನಾಥ್ ಸರ್ ಹೇಳ್ದಂಗೆ ಕಳೆದ 2 ವರ್ಷದ ಹಿಂದೆನೆ ನನಗೆ ಅವರು ಕರೆದಿದ್ರು, ಬಾಮ್ಮ ಅಧ್ಯಕ್ಷರು ಮಾಡ್ತೀನಿ ಅಂತ. ನಾನು ಈಗ ನಾನು ಪಕ್ಷ ಬಿಟ್ಟು ಹೋದ್ರೆ ಅಧಿಕಾರಕ್ಕೋಸ್ಕರ ಹೋದ್ಲು ಅನ್ನೋ ಒಂದು ಕೆಟ್ಟ ಹೆಸರು ಬರುತ್ತೆ ಅಂತ ನಾನು ಖಂಡಿತವಾಗ್ಲೂ ನನಗೆ ಬಿಜೆಪಿ ಬೆಂಬಲಿತ ಸದಸ್ಯರು ಸಹ ನನಗೆ ಸಹಕಾರ ನೀಡಿ ನನ್ನ ಅಧ್ಯಕ್ಷರು ಮಾಡಿ 2 ವರ್ಷದಿಂದ ನಾನು ಅವರ ಮಾರ್ಗದರ್ಶನದಲ್ಲಿ ಏನೇ ವಿಚಾರ ಇದ್ರು ಅವ್ರ ಹತ್ರ ಕೇಳ್ಕೊಂಡು ಹಿಂಗ್ ಮಾಡೋದ ಅಂತ ಕೇಳಿ ನಾನು ಕೆಲಸ ಮಾಡ್ತಾ ಇದ್ದೆ. ಮತ್ತು ಅವ್ರ ಹತ್ರ ನಾನು ಯಾವಾಗ್ಲೂ ರಿಯಾಕ್ಟ್ ಮಾಡಿದಾಗ ನಾನು ಅನ್ಕಂತಿದ್ದೆ, ನಮಿಗಿಂತ ಒಬ್ರು ನಾಯಕರು ಇರ್ಬೇಕು, ಒಬ್ರು ಇವ್ರನ್ನ ನೋಡಿ ನಾವು ಇವ್ರು ನಮಗೆ ಒಂದು ರೋಲ್ ಮಾಡೆಲ್ಲು, ಇವ್ರ ಜೊತೆ ನಾವಿದ್ರೆ ಖಂಡಿತವಾಗ್ಲೂ ಬೆಳಿಬಹುದು, ಅಭಿವೃದ್ಧಿಯ ಕೆಲಸಗಳಿಗೆ ಅವರು ನಮ್ಗೆ ಸಹಕಾರ ಕೊಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದ್ದೆ. ಅವರು ಕರೆದಿದ್ರು ಸಹ ನಾನು ಆಯ್ತು ಸರ್ ನೋಡೋಣ, ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನೋ ಒಂದು ವಾಗ್ದಾನವನ್ನ ಅವರಿಗೆ ಕೊಟ್ಟಿದ್ದೆ. ಇವತ್ತಿನ ದಿನ ದೀಪಾವಳಿ ಸುಸಂದರ್ಭದಲ್ಲಿ ನನಗೆ ಈ ಒಂದು ಅವಕಾಶವನ್ನು ಸಿಕ್ಕಿರೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೊಂದು ವಿಚಾರ ಏನಂದ್ರೆ, ಕಸಘಟ್ಟಪುರ
ಶುಭದ ದಿನದಂದು
ಭಾರತೀಯ ಜನತಾ ಪಾರ್ಟಿಗೆ ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೊಂದಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸ ಆಯಿತು. ಸ್ವತಃ ವಿದ್ಯಾವಂತೆಯಾಗಿದ್ದು, ಅಡ್ವೊಕೇಟ್ ಆಗಿದ್ದು ಮತ್ತು ಪ್ರತಿಷ್ಠಿತವಾದಂಥ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸುಮಾರು 2.25 ವರ್ಷಗಳಿಂದ ಕೂಡ ಸಮರ್ಥವಾಗಿ ಪಂಚಾಯಿತಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಂಥ ಶ್ರೀಮತಿ ದೇವರಾಜ್ರವರು ಅನೇಕ ಬಾರಿ ನನ್ನ ಹತ್ರ ಕೆಲಸ ಕಾರ್ಯಗಳಿಗೆ ಬಂದಿದ್ದರು.
ಸಂಧ್ಯಾ ದೇವರಾಜ್.
ಇವರ ಜೊತೆಯಲ್ಲಿ ಅನೇಕ ಜನ ಕಾಂಗ್ರೆಸ್ಸಿನ ಸದಸ್ಯರುಗಳು ಕೂಡ, ಅದರಲ್ಲಿ ಲಕ್ಷ್ಮೀ, ಸುಪ್ರಿಯಾ ಮೇರಿ,
ಸುಪ್ರಿಯಾ ಮೇರಿ, ಚಿನ್ನ.
ಚಿನ್ನಪ್ಪ ಮತ್ತು ಇನ್ನೂ ಅನೇಕ ಅವರ ದೊಡ್ಡ ಪರಿವಾರ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನಾಗಿದ್ದಾರೆ. ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಸಂದರ್ಭ ಇದು. ಸಹಜವಾಗಿ ಇವತ್ತೆಲ್ಲ ಕೂಡ ಆಡಳಿತ ಪಕ್ಷ ಜೊತೆಯಲ್ಲಿ ಹೋಗ್ತಾರೆ. ಆದರೆ ಆಡಳಿತ ಪಕ್ಷದ ವೈಖರಿಯಿಂದ ಇವತ್ತು ಜನ ಕೇಳ್ತಾರೆ, ನೀನು ಕಾಂಗ್ರೆಸ್ ಅಧ್ಯಕ್ಷ ಆಗಿದೆಯಲ್ಲಮ್ಮ ಪಾರ್ಟಿಯಿಂದ, ನೀನು ಏನು ಕೆಲಸ ಮಾಡ್ತಾ ಇದೆಯಾ, ಹೆಚ್ಚುವರಿ ಏನಾದರೂ ಅನುದಾನ ತಂದಿದ್ಯಾ, ಬಡವ್ರಿಗೆ ಮನೆಗಳು ಕೊಟ್ಟಿದ್ಯಾ, ಏನನ್ನೂ ಕೂಡ ಮಾಡೋಕ್ಕಾಗದೇ ಇರ್ತಕ್ಕಂಥ ಸಂದರ್ಭ. ಮತ್ತು ನಾನು ಕೂಡ ಭಾಳ ದಿನಗಳಿಂದ ಒಬ್ಬ ಎಜುಕೇಟೆಡ್ಡು, ಸೊ ಈ ಥರದ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು. ಯಾಕಂದರೆ ಒಂದು SC Morcha, SC ಮಹಿಳೆಯಾಗಿದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಅದರ ಕೊರತೆ ಇತ್ತು. ಸೊ ಮುಂದಿನ ದಿನಗಳಲ್ಲಿ ನಾವು ಉನ್ನತ ಸ್ಥಾನವನ್ನು ಏನಾದರೂ ಕೊಡಬೇಕು ಅಂದರೆ ಹುಡುಕಾಡಬೇಕಾಗಿತ್ತು. ಇವತ್ತು ನನ್ನ ಕಣ್ಣಿಗೆ ಶ್ರೀಮತಿ ಸಂಧ್ಯಾರವರು ಬಿದ್ದ ನಾವು ನಮ್ಮ ಮುಖಂಡರೆಲ್ಲ ಕೂಡ ಅವರಿಗೆ ಮನವೊಲಿಸಿ ಕೊನೆಯದಾಗಿ ಇವತ್ತು ದೀಪಾವಳಿ ದಿನ ಅವರು ಯಾವುದೇ ಒತ್ತಡಕ್ಕೊಳಗಾಗದೆ ಸ್ವಯಂ ಪ್ರೇರಿತರಾಗಿ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಸೇರ್ಪಡೆಯನ್ನಾಗ್ತಾ ಇದ್ದಾರೆ. ಅವ್ರು ಕೇಳಿದೆ, ಏನಮ್ಮ ನೀನು ಪ್ರೆಷರ್ ಅಂತ. ಏನೂ ಇಲ್ಲಣ್ಣ, ಈಗ ರೇಷನ್ ಕಾರ್ಡ್ಗಳನ್ನು ವಜಾ ಮಾಡ್ತಾವ್ರೆ ಬಡವ್ರದ್ದು. ಉತ್ತರ ಕೊಡೋಕ್ಕಾಗಲ್ಲ, ಯಾಕಂದರೆ ಮನೆಗಳ ಹತ್ರ ಹೋದಾಗ ನೀನು ಕಾಂಗ್ರೆಸ್ಸು ಏನು ರೇಷನ್ ಕಾರ್ಡ್ ಕೊಡ್ತಾ ಇದೆಯಾ ಅಂತ ಹೇಳ್ತಾರೆ. ಬೆಲೆ ಏರಿಕೆಗಳು ಎಲ್ಲವನ್ನೂ ಗಗನಕ್ಕೇರಿಸಿರ್ತಕ್ಕಂಥದ್ದು, ರಸ್ತೆಗಳು ಕೂಡ ಇವತ್ತೆಲ್ಲ ಗುಂಡಿ ಬಿದ್ದಿರ್ತಕ್ಕಂಥದ್ದು, ಯಾವುದೋ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದಾಗ ಅಂಥ ಪಕ್ಷದಲ್ಲಿ ನಾವು ಯಾಕಿರಬೇಕು? ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಿಮ್ಗೆ ಗೊತ್ತಿರೋ ಮೊನ್ನೆ GSTನಲ್ಲಿ ಎಲ್ಲ ಬೆಲೆಗಳು ಕೂಡ ಇಳಿಕೆ ಆಗಿದೆ. ಇವತ್ತೆಲ್ಲ ಕೂಡ ಜನಪರವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನಾನು ಜೊತೆಯಲ್ಲಿ ಅವರ ಜೊತೆಯಲ್ಲಿ ಮತ್ತು ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು, ನಮ್ಮ ಮುಖಂಡರ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಶ್ರೀಮತಿ ಸಂಧ್ಯಾರವರು ಮತ್ತು ಅವರ ಇಡೀ ತಂಡ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗಿದೆ. ಸೊ ಇವತ್ತು ನಮಗೆ ಕಸಘಟ್ಟಪುರ ಪಂಚಾಯತಿನೇ ಅಂತಲ್ಲ, ಸುತ್ತಮುತ್ತಲು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಇವರ ದೊಡ್ಡ ಪರಿವಾರ ಐತೆ. ಸೊ ಮುಂದಿನ ದಿನಗಳಲ್ಲಿ ಅವರು ಕೂಡ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗ್ತಕ್ಕಂಥದ್ದು ಮತ್ತು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಕೂಡ ಇವತ್ತು ಬಂದಿರತಕ್ಕಂಥದ್ದು. ನಾನು ಅವರನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನು ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಪಕ್ಷದಲ್ಲಿ ಅತ್ಯಂತ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲವನ್ನು ಕೂಡ ಸೇರಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೀನಿ. ಅವ್ರಿಗೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.